ಎಷ್ಟು ಹೊತ್ತು ದಂಪತಿಗಳು ದಾಂಪತ್ಯ ಇಡೋದ್ರಿಂದ ಗರ್ಭ ನಿಲ್ಲುತ್ತೆ? ಬಹಳಷ್ಟು ನಮ್ಮ ವೀವರ್ಸ್ ಪ್ರೆಗ್ನೆನ್ಸಿಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅವರು ಈ ಒಂದು ಪ್ರಶ್ನೆಯನ್ನು ಸತತವಾಗಿ ಕೇಳ್ತಾನೆ ಇರ್ತಾರೆ. ಈ ಟಾಪಿಕ್ನ ಮೇಲೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇಂಟರ್ ಕೋರ್ಸ್ ಅಂದರೆ ದಾಂಪತ್ಯದ ಟೈಮಿಂಗ್ ಸಹ ಮ್ಯಾಟರ್ ಆಗುತ್ತಾ ಮಹಿಳೆ ಗರ್ಭಿಣಿ ಆಗಬೇಕಾದ್ರೆ? ಹಾಗೆ ಇದ್ರ ಜೊತೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ದಾಂಪತ್ಯದ ವೇಳೆಯಲ್ಲಿ ಮಹಿಳೆಯಲ್ಲಿ ಸ್ಖಲನವಾಗಲೇಬೇಕಾ? ಸ್ಖಲನ ಆದರೆ ಮಾತ್ರ ಮಹಿಳೆ ಪ್ರೆಗ್ನೆಂಟ್ ಆಗ್ತಾರಾ? ಇದು ಮುಖ್ಯನಾ ಅಂತಲೂ ಸಹ ತುಂಬ ಜನ ಕ್ವಶನ್ಸ್ ಕೇಳ್ತಾರೆ. ನೋಡಿ ಫ್ರೆಂಡ್ಸ್, ರಿಸರ್ಚ್ನ ಪ್ರಕಾರ ಮಹಿಳೆ ಗರ್ಭಿಣಿ ಆಗಬೇಕಂದ್ರೆ ಮೇಯ್ನು ಸ್ಪರ್ಮ್ ಅಂದರೆ ವೀರ್ಯಾಣು ವೆಜೈನದಿಂದ ಸರ್ವಿಕ್ಸ್ ಒಳಗಡೆ ಸೇರೋದು ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಪುರುಷರ ಸ್ಖಲನ 5 ನಿಮಿಷಕ್ಕಾಗಿರ್ಬೋದು ಅಥವಾ 10-15 ನಿಮಿಷಕ್ಕೆ ಆಗಿರ್ಬೋದು. ಇಲ್ಲಿ ಮುಖ್ಯವಾಗಿ ಮ್ಯಾಟರ್ ಆಗೋದು ಸ್ಪರ್ಮ್ ಅಂದರೆ ವೀರ್ಯಾಣು ಸರ್ವಿಕ್ಸ್ನಿಂದ ಫೆಲೋಪಿಯನ್ ಟ್ಯೂಬಲ್ಲಿ ಬಿದ್ದಿರುವಂತಹ ಎಗ್ನ ತನಕ ಹೋಗಿ ಸೇರಿದ್ಯಾ ಅಂತ ಮಾತ್ರ. ಆದರೆ ಕೆಲವೊಮ್ಮೆ ದಾಂಪತ್ಯದ ಸಮಯ ಹೆಚ್ಚಿಗೆ ಆದಷ್ಟು ಕೂಡ ಮಹಿಳೆ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹೌದು, ಇದು ಸಹ ನಿಜ ಅಂತಲೇ ಹೇಳ್ಬೋದು. ಹೇಗೆ ಅಂತ ನೋಡೋದಾದರೆ, ಗಂಡ ಹೆಂಡತಿ ಸೇರಿದಾಗ ನಿಮ್ಮ ಪಾರ್ಟ್ನರ್ ಅಂದರೆ ಪುರುಷರು ಬೇಗನೆ ಸ್ಖಲನ ಮಾಡಿದ್ದಲ್ಲಿ ಅಷ್ಟು ಬೇಗ ಇನ್ನೂ ಮಹಿಳೆ ಲೈಂಗಿಕ ಕ್ರಿಯೆಯಲ್ಲಿ ಅವರಲ್ಲಿ ಆಸಕ್ತಿ ಇರೋದಿಲ್ಲ, ತುಂಬಾ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಹಿಂದೆ ಇರ್ತಾರೆ ಮಹಿಳೆಯರು. ಹಾಗಾಗಿ ಅವರ ಪ್ರೈವೇಟ್ ಏರಿಯಾ ಅಂದರೆ ವೆಜೈನ ಡ್ರೈ ಇರುತ್ತೆ. ಸೊ ಮಹಿಳೆಯರಲ್ಲಿ ವೆಜೈನ ಡ್ರೈ ಇರೋದ್ರಿಂದ, ಸ್ಲಿಪ್ಪರಿಯಾಗಿ ಸರ್ವಿಕಲ್ ಡಿಸ್ಚಾರ್ಜ್ ಆಗದೇ ಇರೋದ್ರಿಂದ ಸ್ಪರ್ಮ್ ಅಂಡಾಣು ತನಕ ತಲುಪಲು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ದಾಂಪತ್ಯದ ಸಮಯ ಎಷ್ಟು ಹೆಚ್ಚಾಗುತ್ತೋ ಆವಾಗ ಫೀಮೇಲಲ್ಲಿ, ಮಹಿಳೆಯಲ್ಲಿ ಕೂಡ ಸೆಕ್ರೀಷನ್ಸ್ಗಳು ಉತ್ಪತ್ತಿ ಆಗುತ್ತೆ. ಆಗ ಪುರುಷರ ಡಿಸ್ಚಾರ್ಜ್ ಅಂದರೆ ವೀರ್ಯ, ಇದರಲ್ಲಿ ವೀರ್ಯಾಣುನ ಹೊರತುಪಡಿಸಿ ಬೇರೆ ಬೇರೆ ತರಹದ ಫ್ಲೂಯಿಡ್ ಸಹ ಇರುತ್ತೆ. ಇದು ಸಹ ವೀರ್ಯಾಣುವನ್ನು ಸಪೋರ್ಟ್ ಮಾಡುತ್ತೆ ಮುನ್ನುಗ್ಗೋಕೆ, ಮುಂದೆ ಹೋಗೋಕೆ. ಏನಾದರೂ ಇದ್ರ ಜೊತೆ ಫೀಮೇಲ್ನ ಸೆಕ್ರೇಷನ್ ಅಂದರೆ ನಿಮ್ಮ ಪಾರ್ಟ್ನರ್ನಲ್ಲಿ ಅಂದರೆ ನಿಮ್ಮ ಹೆಂಡತಿಯಲ್ಲಿ ಇನ್ನೂ ಸಹ ಜಾಸ್ತಿ ಚೆನ್ನಾಗಿ ಸೆಕ್ರೇಷನ್ಸ್ ಆಗ್ತಾ ಇದೆ, ಸರ್ವಿಕಲ್ ಡಿಸ್ಚಾರ್ಜ್ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಇನ್ನೂ ಜಾಸ್ತಿ ಸ್ಪರ್ಮ್ಸ್ಗೆ ಒಂದು ಒಳ್ಳೆ ವಾತಾವರಣ ಆಗಿಬಿಡುತ್ತೆ ಮುಂದೆ ಹೋಗೋಕೆ, ಮುಂದೆ ಹೋಗಿ ಯೂಟ್ರಸ್, ಫೆಲೋಪಿಯನ್ ಟ್ಯೂಬ್ ಅಲ್ಲಿರುವಂತಹ ಎಗ್ಗನ್ನು ತಲುಪಲಿಕ್ಕೆ. ಸೊ ಹಾಗಾಗಿ ಇನ್ಫರ್ಟೈಲ್ ಕಪಲ್ಸ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವರ ದಾಂಪತ್ಯದ ಸಮಯವನ್ನು ಹೆಚ್ಚಿಸಲಿಕ್ಕೆ ಟ್ರೈ ಮಾಡಿ. ಹಾಗೆ ಗರ್ಭಿಣಿ ಆಗೋ ಚಾನ್ಸಸ್ ಇದರಿಂದ ಜಾಸ್ತಿ ಆಗುತ್ತೆ. ಹಾಗೆ ಈ ಒಂದು ದಾಂಪತ್ಯದ ಟೈಮಿಂಗನ್ನು ಹೆಚ್ಚಿಸುವಂತಹ ರೋಲ್ ಮೇಯ್ನಾಗಿ ಮೇಲ್ ಪಾರ್ಟ್ನರ್ದಾಗಿರುತ್ತೆ, ಅಂದರೆ ಪುರುಷದಾಗಿರುತ್ತೆ. ಇನ್ ಕೇಸ್ ಪುರುಷರಲ್ಲಿ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲ, ಬೇಗ ಡಿಸ್ಚಾರ್ಜ್ ಆಗ್ತಾ ಇದೆ, ಬೇಗ ಸ್ಖಲನ ಆಗ್ತಾ ಇದೆ ಅಂತ ಹೇಳಿದ್ರೆ ನಾನು ಈ ಮುಂಚೆ ಹೇಳಿದ್ದಂತಹ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ.
ಅಷ್ಟು ಒಳ್ಳೆ ಎನ್ವೈರ್ನ್ಮೆಂಟ್ ಆಗಿರೋದ್ರಿಂದ, ಡ್ರೈ ವೆಜೈನ ಆಗಿರೋದ್ರಿಂದ ಸ್ಪರ್ಮ್ ಬೇಗ ಹೋಗಿ ಎಗ್ ತನಕ ತಲುಪಲಿಕ್ಕೆ. ಸೊ ಹಾಗಾಗಿ ಪುರುಷರು ಹೇಗೆ ಅವರ ಟೈಮಿಂಗ್ನ ಹೆಚ್ಚಿಸ್ಕೊಳ್ಬೋದು, ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ನೀವು ಕೇಳ್ಬೋದು. ಖಂಡಿತ ಇದೆ. ಈ ಸಮಸ್ಯೆಗೆ ನಮ್ಮಲ್ಲಿ ಪುರುಷರಿಗೆ ಅಂತಲೇ ಮಾಡಿರುವಂತಹ ಸ್ಪಮ್ಮ ಬೂಸ್ಟ್, ಇದರಲ್ಲಿ ಸಾಲಂ ಮಿಶ್ರಿ, ಸಾಲಂ ಪಂಜ, ಕಾಲಿ ಮುಸ್ಲಿ, ಅಶ್ವಗಂಧ, ಏಲಕ್ಕಿ ಇತ್ಯಾದಿ ಗಿಡಮೂಲಿಕೆಯಿಂದ ಮಾಡಿರುವಂತಹ ಚೂರ್ಣ. ಹಾಗೆ ಫರ್ಟಿ ಲೈಫ್ ಫಾರ್ ಮೆನ್, ಇದರಲ್ಲಿ ಕೌಂಚ್ ಬೀಜ, ಶುದ್ಧ ಹಸುವಿನ ತುಪ್ಪ, ಪಿಪ್ಲಿ, ಜೀವಂತಿ ಇಂತಹ ಗಿಡಮೂಲಿಕೆಯಿಂದ ಮಾಡಿರುವಂತಹ ಲೇಹ. ಕ್ಲಿಯರಾಗಿ ಹೇಳಬೇಕಂದ್ರೆ ಮರಿಯಂ ಮನೆಮದ್ದು ಪ್ಯಾಕೇಜ್ ಫಾರ್ ಮೆನ್, ಇದನ್ನು ಪುರುಷರು ಟ್ರೈ ಮಾಡಿ. ಇದರಿಂದ ನಿಮ್ಮ ಟೈಮಿಂಗ್ಸ್ ಜೊತೆಗೆ ಇಮ್ಯುನಿಟಿ, ಸ್ಪಮ್ನ ಓವರಾಲ್ ಹೆಲ್ತ್ ಸಹ ಹೆಚ್ಚಾಗುತ್ತೆ. ನೀವೇನಾದರೂ ಆರ್ಡರ್ ಮಾಡಬೇಕು ನಮ್ಮ ಮನೆಮದ್ದು ಅಂತ ಹೇಳಿದ್ರೆ ವಾಟ್ಸಪ್ಪಿಂದ ನೀವು ಆರ್ಡರ್ ಮಾಡ್ಕೊಳ್ಬೋದು. ಇಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡಿಕೊಂಡು ಆರ್ಡರ್ ಮಾಡ್ಕೊಳ್ಳಿ. ನಮ್ಮ ಈ ಮನೆಮದ್ದನ್ನು ಸೇವನೆ ಮಾಡಿ ಸಾವಿರಾರು ಜನ ಆಲ್ರೆಡಿ ಮಗುವನ್ನು ಪಡೆದಿದ್ದಾರೆ. ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಯೂಟ್ಯೂಬ್ ಶಾರ್ಟ್, ಇನ್ಸ್ಟಾಗ್ರಾಮಲ್ಲಿ ಕೂಡ ಹೋಗಿ ನೀವು ನಮ್ಮ ಕ್ಲೈಂಟ್ನ ಟೆಸ್ಟಿಮೋನಿಯಲ್ಸ್ಗಳನ್ನು ನೋಡಿನೇ ಆರ್ಡರ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳಿತೀನಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಕಪಲ್ಸ್ಗೆ ಈ ಒಂದು ಡೌಟ್ ಇರುತ್ತೆ, ಎಷ್ಟು ಹೊತ್ತು ಇಂಟರ್ ಕೋರ್ಸ್ ಮಾಡೋದ್ರಿಂದ ಬೇಗ ಪ್ರೆಗ್ನೆಂಟ್ ಆಗ್ತಾರೆ, ಬೇಗ ಏನಾದರೂ ಸ್ಖಲನ ಆಗ್ತಿದೆ, ಎಜಾಕ್ಯುಲೇಷನ್ ಆಗ್ತಾ ಇದೆ ಬೇಗ ಅಂತ ಹೇಳಿದ್ರೆ ಇದೇ ಒಂದು ಪ್ರಾಬ್ಲಮ್ ಆಗ್ತಿದೆಯಾ ಪ್ರೆಗ್ನೆನ್ಸಿ ಮುಂದೆ ಹೋಗೋಕ್ಕೋಸ್ಕರ ಅಂತ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಆ ಡೌಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ, ಹಾಗೆ ಇದಕ್ಕೆ ಪರಿಹಾರ ಕೂಡ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಇದು ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.